ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ನಾಲ್ಕೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಸಿಕ್ಕಾಪಟ್ಟೆ ಒಂದು ಕಮೆಂಟ್ ಮಾಡ್ತಾ ಇದ್ರು. ಮೊನ್ನೆ ಒಂದು ಟಿಲ್ಲರ್ ಓಡಿಸಿದ್ದು ಒಂದು ವಿಡಿಯೋಗೆ ಸಿಕ್ಕಾಪಟ್ಟೆ ಒಂದು ಕಮೆಂಟ್ ಬಂದಿತ್ತು, ಅಣ್ಣ ನಿಮ್ಮ ಟಿಲ್ಲರು ಯಾವ ರೀತಿಯಾಗಿ ಮೈಲೇಜ್ ಬರುತ್ತೆ, ಮತ್ತು ಮೈಂಟೆನೆನ್ಸ್ ಹೇಗೆ, ಪರವಾಗಿಲ್ವಾ ಅಥವಾ ಜಾಸ್ತಿ ದುಡ್ಡು ಖರ್ಚಾಗುತ್ತಾ, ಇದೆಲ್ಲ ಕಮೆಂಟ್ಗಳು ಬಂದಿತ್ತು. ಅವ್ರಿಗೆ ಕಮೆಂಟ್ ಮುಖಾಂತರ ನಾನು ಆನ್ಸರ್ ಮಾಡ್ಬೋದಿತ್ತು, ಆದರೆ ಕಮೆಂಟ್ ಮುಖಾಂತರ ಆನ್ಸರ್ ಮಾಡಿದ್ರೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಇವತ್ತು ಒಂದು ವಿಡಿಯೋನೇ ಮಾಡಿದ್ದೀನಿ. ಇವತ್ತೇನಪ್ಪ ಅಂದರೆ ವ್ಲಾಗು ನಾನು ಎಲ್ಲೂ ಕೂಡ ಓಡಾಡ್ಕೊಂಡು ಮಾಡೋದಿಲ್ಲ, ಒಂದು ಜಾಗದಲ್ಲಿ ಕುತ್ಕೊಂಡು ಕುತ್ಕೊಂಡು ವ್ಲಾಗ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಟಿಲ್ಲರ್ ಜೊತೆಗೆ ನಾನು ಓಡಾಡ್ಸ್ಕೊಂಡು ನಾನು ವಿಡಿಯೋ ಮಾಡ್ಬೇಕಂದ್ರೆ ನಮ್ಮ ಟಿಲ್ಲರ್ ಬಂದು ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕುತ್ಕೊಂಡು ಈ ಜಾಗದಾಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗೋದಿಲ್ಲ. ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಡೈರೆಕ್ಟ್ ಇವಾಗ ಮ್ಯಾಟ್ರಿಗೆ ಹೋಗ್ತೀನಿ. ಏನಪ್ಪ ಅಂತ ಹೇಳಿದ್ರೆ ಫಸ್ಟ್ನೇದಾಗಿ ಮೈಲೇಜ್ ಕೇಳಿದ್ದಾರೆ. ಓಕೆ, ಫಸ್ಟ್ನೇದಾಗಿ ಮೈಲೇಜ್ ಹೇಗಪ್ಪ ಅಂತ ಹೇಳಿದ್ರೆ ನೋಡಿ, ನಂದು ಸುಮಾರು ಬಂದು ನನ್ನ ತೋಟ ಸುಮಾರು ಒಂದು ಮೂರು ಹೆಕ್ಟೇರ್ ಇದೆ. ಮೂರು ಹೆಕ್ಟೇರ್ ಇದೆ. ಭೂಮಿ ಏನಾನ ಹುಸಿ ಇದ್ರೆ ಭೂಮಿ ಏನಾನ ಹುಸಿ ಇದ್ರೆ ಕಳೆ ಜಾಸ್ತಿ ಉದ್ದ ಬೆಳೆದಿಲ್ಲ ಅಂತ ಹೇಳಿದ್ರೆ ಸುಮಾರು ಒಂದು ಮೂರು ಹೆಕ್ಟೇರ್ ಬಯಲಿಗೆ ಒಂದು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ರೂಪಾಯಿ ಡೀಸೆಲ್ ಪೆಟ್ರೋಲ್ ಕುಡಿಯುತ್ತೆ. ಇದು ಬಂದು ಪೆಟ್ರೋಲ್ ವೇರಿಯಂಟು, ಡೀಸೆಲ್ ವೇರಿಯಂಟ್ ಅಲ್ಲ. ಇದು ಬಂದು ಪೆಟ್ರೋಲ್ ವೇರಿಯಂಟು. ಸುಮಾರು ಐದು ಎಚ್ ಪಿ ಇಂಜಿನ್ನು ಕೆಪಾಸಿಟಿ ಇದೆ. ಸುಮಾರು ಒಂದೂವರೆ ಸಾವಿರಕ್ಕೆ ನನ್ನ ಒಂದು ಮೂರು ಹೆಕ್ಟೇರ್ ಏನಿದೆ ಜಮೀನು, ಈ ಮೂರು ಹೆಕ್ಟೇರ್ನ ನಾನು ರೋಟ್ರಿ ಹೊಡ್ಕೊಂಡು ಬರ್ತೀನಿ. ನನಗೇನಪ್ಪ ಅಂತ ಹೇಳಿದ್ರೆ ಈ ಎಂಟಿಗಳನ್ನ ಧೂಳು ಮಾಡೋದಕ್ಕೆ ಎತ್ಕೊ ಬಂದಿಲ್ಲ. ನಾನು ಏನಂತಾರೆ ಈ ಒಂದು ಕಳೆನ ಕ್ಲೀನ್ ಮಾಡೋದಕ್ಕೆ, ಕಳೆನ ಕಂಟ್ರೋಲ್ ಮಾಡೋದಕ್ಕೆ ನಾನು ಈ ಟಿಲ್ಲರ್ನ ತಗೊಂಡಿದ್ದು. ಸುಮಾರು ತಗೊಂಡು ಆಲ್ಮೋಸ್ಟ್ ಆಯಿತು ಒಂದು ಐದಾರು ವರ್ಷದ ಮೇಲೆ ಆಗ್ತಾ ಬಂದಿದೆ. ಅವತ್ತಿಂದ ಇವತ್ತವರೆಗೂ ಕೂಡ ಯಾವುದೇ ರೀತಿಯಾಗಿ ನನಗೇನು ಅಂತ ಖರ್ಚು ಬಂದಿಲ್ಲ. ಫಸ್ಟ್ನೇದಾಗಿ ಏನು ಅಂತ ಹೇಳಿದ್ರೆ ಸುಮಾರು ಒಂದು ಮೂರು ಹೆಕ್ಟರ್ನ ಬಯಲು ಓಡಿಸೋದಕ್ಕೆ ಸುಮಾರು ಒಂದು ಸಾವಿರದ ನಾನ್ನೂರಿಂದ ಸಾವಿರದ ಐನೂರವರೆಗೂ ಡೀಸೆಲ್ ಪೆಟ್ರೋಲ್ ಕುಡಿತೈತೆ. ಮಣ್ಣು ಹುಸಿಯಾಗಿದ್ರೆ, ಹುಲ್ಲು ಕಡಿಮೆ ಇದ್ರೆ, ಅಮ್ಮಮ್ಮ ಅಂದ್ರೆ ಒಂದು ನಾಲ್ಕು ಬೆಟ್ಟು ಅಥವಾ ಅರ್ಧ ಅಡಿ ಇದ್ರೆ ಈ ರೇಂಜಲ್ಲಿ ಕುಡಿತೈತೆ. ಅಥವಾ ಏನಾನ ಭೂಮಿ ಗಟ್ಟಿಯಾಗಿದ್ದು ಕಳೆ ಜಾಸ್ತಿ ಬೆಳೆದಿದೆ ಅಂತ ಹೇಳಿದ್ರೆ ಸುಮಾರು ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿವರೆಗೂ ಕೂಡ ಪೆಟ್ರೋಲ್ ಕುಡಿಯುತ್ತೆ. ಅಲ್ಕ ನೀವೇ ಅಂದಾಜು ಮಾಡ್ಕೊಳ್ರಿ ಎಷ್ಟು ಮೈಲೇಜ್ ಬರುತ್ತೆ ಅಂತ. ನಮ್ಗೇನು ಆ ಥರ ಮೈಲೇಜು ಕೆ ಇಷ್ಟು ಎಕರೆ ಹೊಡಿಬೋದು ಅವೆಲ್ಲ ಅಂದಾಜು ನಾನು ಇವತ್ತಿಗೂ ಕೂಡ ಮಾಡಲಿಲ್ಲ. ಈ ಟ್ಯಾಂಕು ಸುಮಾರು ಐದು ಕೆ ಐದು ಲೀಟ್ರ್ ಕೆಪಾಸಿಟಿ. ಈ ಐದು ಲೀಟ್ರ್ ಒಂದ್ಸರಿ ತುಂಬಿಸ್ಕೊತೀನಿ, ಹೊಡಿತಾ ಇರ್ತೀನಿ, ಖಾಲಿ ಆಯಿತಾ ತಿರ್ಗಾ ಎತ್ಕೊಂಬಂದು ಒಯ್ತೀನಿ, ಹೊಡಿತಾ ಇರ್ತೀನಿ. ಈ ರೀತಿಯಾಗಿ ಅಷ್ಟೇ ಅಷ್ಟು ಮೈಲೇಜ್ ಬರುತ್ತೆ, ಇಷ್ಟು ಮೈಲೇಜ್ ಬರುತ್ತೆ, ಒನ್ ಅವರ್ಗೆ ಇಷ್ಟು ಲೀಟ್ರ್ ಖರ್ಚಾಗುತ್ತೆ. ಅದು ಯಾವುದೇ ರೀತಿಯಾಗಿ ನಾನು ಇವತ್ತಿಗೂ ಕೂಡ ಒಂದು ಟೆಸ್ಟ್ ಮಾಡೋಕೆ ಹೋಗಿಲ್ಲ. ಆ ಥರ ಒಂದು ಸೆಂಟಿಸ್ಟು ಕೂಡ ನಾನಲ್ಲ. <laughs> ನಮ್ದೇನಿದ್ರು ನಮ್ಮ ತೋಟ ಕ್ಲೀನ್ ಆಗ್ಬೇಕಷ್ಟೇ. ಪೆಟ್ರೋಲ್ ಒಯ್ಯಿ ಓಡ್ಸು, ಜಿಯಾ ಒಯ್ಯಿ ಓಡ್ಸು, <laughs> ಈ ರೀತಿಯಾಗಿ ಒಂದು ಕೆಲಸ ನಮ್ಮದು. ಈ ರೀತಿಯಾಗಿ ಒಂದು ಕೆಲಸ ನಮ್ಮದು. ಅದಾದಮೇಲೆ ಮೇಂಟೆನೆನ್ಸ್. ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಸುಮಾರು ಒಂದು ಐದು ವರ್ಷ ಆಯಿತು ನಾನು ಗಾಡಿ ತೊಗೊಂಬಂದು. ನಾನು ಐದು ಸರಿ ಐದು ವರ್ಷಕ್ಕೆ ಸುಮಾರು ಒಂದು ಎರಡು ಸರಿ ನಾನು ಸರ್ವಿಸ್ ಮಾಡಿದ್ದೀನಿ. ಎರಡೇ ಸರಿ ಸರ್ವಿಸ್. ಇನ್ನು ಯಾವುದೇ ರೀತಿಯಾಗಿ ಮೆಕ್ಯಾನಿ ಮೆಕ್ಯಾನಿಕೋ ಶೋರೂಮ್ ಹತ್ರ ಏನು ಎತ್ಕೊಂಡೋಗೋ ಅವಶ್ಯಕತೆ ಇಲ್ಲ. ಏನಂದರೆ ಕೆಳಗಡೆ ಬಂದು ಒಂದು ಗೇ ಇದ್ರ ಕೇಳೋದೇ ಆಯಿಲ್ ಸರ್ವಿಸ್ ಅಂತ ಹೇಳಿದ್ರೆ ನಾವೇ ಮಾಡ್ಕೋಬೋದು ಆರಾಮಾಗಿ.
ಏನಂದರೆ ಇದಕ್ಕೆ ಬೇಕಾಗಿರೋದು ಒಂದು ಗೇರ್ ಆಯಿಲು, ಒಂದು ಇಂಜಿನ್ ಆಯಿಲು, ಇವೆರಡೇ ಆಲ್ಮೋಸ್ಟ್ ಇದಕ್ಕೆ ಆಯಿಲು. ಸುಮಾರು ಒಂದೂವರೆ ಲೀ ಒಂದು ಒಂದೂವರೆ ಲೀಟ್ರ್ ಏನೋ ಆಯಿಲು ಇದ್ದರೆ ಆರಾಮಾಗಿ ಸರ್ವಿಸ್ ಮಾಡ್ಬೋದು. ಈ ಒಂದು ಇದೇನು ಕಾಣಿಸ್ತಾ ಇದೆ ಗೇರ್ ಬಾಕ್ಸ್ ಆಯಿಲು ಹೇಗಪ್ಪ ಚೇಂಜ್ ಮಾಡೋದು ಅಂತ ಹೇಳಿದ್ರೆ, ಇಲ್ಲೊಂದು ಕೆಳಗಡೆ ಒಂದು ಬೋಲ್ಟ್ ಇರುತ್ತೆ, ಆ ಬೋಲ್ಟ್ನ ಬಿಚ್ಕೊಳೋದು, ಹಳೆ ಆಯಿಲ್ ಏನೋ ಇರುತ್ತೆ, ಹಳೆ ಆಯಿಲ್ ಎಲ್ಲ ಎತ್ಕೊಂಡು ನಾವು ಆರಾಮಾಗಿ ಆಚೆಕಡೆ ತೆಗೆದ್ಬಿಟ್ಟು ಅದಾದಮೇಲೆ ಗೇರ್ ಆಯಿಲು ಇಲ್ಲಿ ಅಲ್ಲಿ ಮತ್ತೆ ಬೋಲ್ಟ್ನ ಹಾಕಿ ಮತ್ತೆ ಇಲ್ಲಿ ಬಂದು ಒಯ್ತೀವಿ ಹೊಸ ಆಯಿಲು. ಅದಾದಮೇಲೆ ಇಂಜಿನ್ ಆಯಿಲು, ಇಂಜಿನ್ ಆಯಿಲ್ಗೆ ಬಂದು ಆಲ್ಮೋಸ್ಟು ಇಲ್ಲೊಂದು ಕೊಟ್ಟಿದ್ದಾನೆ ಬೋಲ್ಟು, ಈ ಒಂದು ಬೋಲ್ಟ್ನ ನಾವು ಬಿಚ್ಕೊತೀವಿ. ಈ ಒಂದು ಬೋಲ್ಟ್ನ ಬಿಚ್ಕೊಂಡು ಹಳೆ ಆಯಿಲ್ ಎಲ್ಲ ಆಚೆಕಡೆ ತೆಗೆದ್ಬಿಟ್ಟು ಮತ್ತೆ ಹೊಸ ಆಯಿಲ್ನ ಹಾಕ್ತೀವಿ. ಅದಾದಮೇಲೆ ಏರ್ ಫಿಲ್ಟ್ರು, ಈ ಏರ್ ಫಿಲ್ಟ್ರಲ್ಲೂ ಕೂಡ ಸ್ವಲ್ಪ ಆಯಿಲ್ ಹಾಕಿರ್ತೀವಿ. ಯಾಕಂತ ಹೇಳಿದ್ರೆ ಏರ್ ಫಿಲ್ಟ್ರಲ್ಲಿ ಸ್ವಲ್ಪ ಕಸ ಕಡ್ಡಿ ಹಾಳು ಮುಳ್ಳು ಹೋಗ್ಬಾರ್ದು ಒಳಗಡೆ ಇಂಜಿನ್ ಒಳಗಡೆ ಅಂದ್ಬಿಟ್ಟು ಇದ್ರಾಗ ಏನು ಮಾಡ್ತೀವಿ, ಸ್ವಲ್ಪ ಪ್ರಮಾಣದಲ್ಲಿ ನಾವು ಆಯಿಲ್ನ ಹಾಕಿರ್ತೀವಿ. ಆ ಆಯಿಲ್ನು ಕೂಡ ಎತ್ತಿ ನಾವು ಆಚೆ ಕಡೆ ಹಾಕ್ಬಿಟ್ಟು ಸ್ವಲ್ಪ ಪೆಟ್ರೋಲ್ ಸ್ವಲ್ಪ ಪೆಟ್ರೋಲ್ ಹಾಕಿ ಸ್ವಲ್ಪ ಕ್ಲೀನ್ ಮಾಡಿ ಅದಾದಮೇಲೆ ಇನ್ನೊಂಚೂರು ಇದು ಮಾಡ್ತೀವಿ, ಆಯಿಲ್ ಹಾಕ್ತೀವಿ ಏರ್ ಫಿಲ್ಟ್ರಿಗೂ ಕೂಡ. ಇಷ್ಟೇ ಸರ್ವಿಸ್ಸು. ನಾನು ತಗೊಂಡು ಬಂದು ಸುಮಾರು ಒಂದು ಐದಾರು ವರ್ಷ ಆಯಿತು. ಈ ಐದಾರು ವರ್ಷಕ್ಕೂ ಸುಮಾರು ಒಂದು ಎರಡು ಸರಿ ನಾನು ಆಯಿಲ್ ಸರ್ವಿಸ್ ಮಾಡಿದ್ದೀನಿ ಅಷ್ಟೇ. ಅದು ಯಾವಾಗಂದರೆ ಇಷ್ಟೇ ದಿನಕ್ಕೆ ಮಾಡ್ಬೇಕನ್ನೋದೇನು ಇಲ್ಲ, ನಾವು ನಾವೇ ನೋಡ್ಕೊತೀವಿ ಮೂಮೆಂಟು, ನಾವು ಗಾಡಿ ಹೇಗೆ ಓಡಿಸ್ತೀವಿ ಅಂದರೆ ಗಾಡಿ ಹೇಗೆ ರನ್ನಿಂಗ್ ಇರುತ್ತೆ ಆ ರೀತಿಯಾಗಿ. ಬೇಸಿಗೆನಲ್ಲಿ ಮತ್ತು ಚಳಿಗಾಲದಲ್ಲಿ ನಾವು ಗಾಡಿನ ಓಡಿಸೋದಿಲ್ಲ, ಅವಾಗೇನಿದ್ರು ಶೆಡ್ಡಾಗಿ ತಳ್ಳಿಬಿಟ್ಟಿರ್ತೀನಿ. ನಾನು ಜಾಸ್ತಿ ಓಡಿಸೋದೇನಂತ ಹೇಳಿದ್ರೆ ಈ ಒಂದು ಮಳೆಗಾಲದಲ್ಲಿ, ಈ ಒಂದು ಮಳೆಗಾಲದಲ್ಲಿ ಯಾಕಪ್ಪ ಓಡಿಸ್ತೀವಿ, ಕಳೆ ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ಓಡಿಸ್ತೀವಿ. ಇನ್ನು ಗಾಡಿ ವಿಷಯಕ್ಕೆ ಬಂದರೆ ಸುಮಾರು ನಾನು ಗಾಡಿ ತೊಗೊಂಡು ಬಂದಾಗಿಂದ ಕ್ಲಚ್ ವೈರು ಒಂದು ಎರಡು ಸರಿ ಕಟ್ಟಾಗಿದೆ. ಕ್ಲಚ್ ವೈರ್ ಬಂದು ಒಂದು ಎರಡು ಸರಿ ಕಟ್ಟಾಗಿದೆ. ಅದು ಬಂದು ಸುಮಾರು ಒಂದು ಮುನ್ನೂರು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ. ಒಂದು ಎರಡು ಸರಿ ತೊಗೊಂಡು ಬಂದು ಹಾಕಿದ್ದೀನಿ. ಅಷ್ಟು ಬಿಟ್ಟರೆ ಮೇಂಟೆನೆನ್ಸು ಇನ್ಯಾವುದೇ ರೀತಿಯಾಗಿ ನಾನು ದುಡ್ಡೇ ಖರ್ಚು ಮಾಡಿಲ್ಲ. ಗಾಡಿ ಒಂದು ತೊಗೊಂಡು ಬಂದೆ, ಗಾಡಿ ಒಂದು ತೊಗೊಂಡು ಬಂದೆ ದುಡ್ಡು ಕೊಟ್ಟು, ಆವತ್ತಿಂದ ಇವತ್ತವರೆಗೂ ಕೂಡ ಗಾಡಿ ವಿಷಯಕ್ಕೆ ಬಂದರೆ ಆಯಿಲ್ ಸರ್ವಿಸ್ ಬಿಟ್ಟು ಗಾಡಿ ವಿಷಯಕ್ಕೆ ಬಂದರೆ ಅಮ್ಮಮ್ಮ ಅಂದರೆ ಒಂದು ಆರುನೂರು ಒಂದು ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಖರ್ಚು ಮಾಡಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಇನ್ನು ಈ ಬಿಲೇಡುಗಳು, ಈ ಬಿಲೇಡುಗಳ ವಿಷಯಕ್ಕೆ ಬಂದರೆ ನಾವು ಯಾವ ರೀತಿಯಾಗಿ ಓಡಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಜಾಸ್ತಿ ಓಡಿಸಿದಷ್ಟು ಆ ಒಂದು ಬಿಲೇಡುಗಳು ಬಂದು ಸವಿಯುತ್ತೆ. ಸೌದ ಮೇಲೆ ಮತ್ತೆ ಇಲ್ಲೇ ಒಂದು ಶೋರೂಮ್ ಓಪನ್ ಆಗಿದೆ ನಮ್ಮೂರಲ್ಲೇ ಇವಾಗ, ಅಲ್ಲಿ ಎತ್ಕೊಂಡು ಹೋಗ್ತೀವಿ, ಕ್ಲೀನಾಗಿ ಕಂಪ್ಲೀಟಾಗಿ ಬಿಲೇಡುಗಳನ್ನ ಚೇಂಜ್ ಮಾಡಿಸ್ತೀವಿ. ಬಿಲೇಡುಗಳನ್ನ ಚೇಂಜ್ ಮಾಡಿಸ್ಕೊಂಬಂದ ತಿರ್ಗಾ ಓಡ್ದ. ಆಲ್ಮೋಸ್ಟ್ ಆರು ವರ್ಷದಿಂದ ಒಂದೇ ಸರಿ ನಾನು ನಾನು ಗಾಡಿ ತೊಗೊಂಡು ಬಂದಾಗ ಅವರೇ ಕೊಟ್ಟಿದ್ರು ಬಿಲೇಡುಗಳೆಲ್ಲ, ಆ ರೋಟ್ರಿ ರೋಟ್ರಿ ಹೊಡಿಯೋದೆಲ್ಲ ಆಲ್ಮೋಸ್ಟ್ ಅವರೇ ಕೊಟ್ಟಿದ್ರು. ಅವರು ಒಂದು ಅರ್ಧ ಹಾಳು ಮಾಡಿದ್ರು ಬಿಲೇಡುಗಳನ್ನ. ನಾನು ತೊಗೊಂಡು ಬಂದೆ, ಒಂದು ಎರಡು ಮೂರು ವರ್ಷ ನಾನು ಚೆನ್ನ ಚೆನ್ನಾಗಿ ಹಾಳು ಮಾಡಿದೆ. ಅದು ಯಾವ ರೇಂಜ್ಗೆ ಹಾಳು ಮಾಡಿದ್ನೆ ಅಂತ ಹೇಳಿದ್ರೆ, ಹಿಂಗಿರುತ್ತೆ ನೋಡಿ ಬಿಲೇಡು, ಹಿಂಗಿರೋ ಬಿಲೇಡು ಹಿಂಗೆ ಬಂದಿತ್ತು. ಆ ರೇಂಜ್ಗೆ ಆ ರೇಂಜ್ಗೆ ಆಗೋವರೆಗೂ ಕೂಡ ನಾನು ಹಾಳು ಮಾಡಿದ್ದೀನಿ. ಆರಾಮಾಗಿ ಯಾರನ್ನ ಯಾರನ್ನ ಕುಚ್ಚಬೇಕಂದ್ರೆ ಅದನ್ನ ಎತ್ಕೊಂಡು ಕುಚ್ಚಬೋದಿತ್ತು, ಚಾಕು ಟೈಪ್ ಮಾಡಾಕಿದ್ದೆ ಆ ಒಂದು ಬಿಲ್ಲೇಡುಗಳನ್ನ. ಅಂದರೆ ಲೆಕ್ಕ ಹಾಕೊಳ್ರಿ, ಆಲ್ಮೋಸ್ಟ್ ಅವ್ರದ್ದು ಈ ರೀತಿಯಾಗಿ ಬಿಲ್ಲೇಡು ಒಂದು ಅರ್ಧ ಈ ಒಂದು ಕೊನೆಗಳು ಮಾತ್ರ ಸವಿಸಿದ್ರು. ನಾನು ಎತ್ಕೊಂಡ್ ಬಂದಾಗ ಈ ರೀತಿಯಾಗಿತ್ತು. ಈ ರೀತಿಯಾಗಿ ಇದ್ದಿದ್ದು ಒಂದು ಬಿಲ್ಲೇಡುಗಳನ್ನ ಈ ಈ ಥರ ಒಂದು ಚಾಕು ಗಂಟ ಬರೋವರೆಗೂ ಆಲ್ಮೋಸ್ಟು ನಾನು ಅಷ್ಟು ಹಾಳು ಮಾಡಿದ್ದೆ. ಅದಾದಮೇಲೆ ಸುಮಾರು ಒಂದು ಮೂರುವರೆ ಸಾವಿರ ಏನೋ ಆಲ್ಮೋಸ್ಟ್ ಬಿಲ್ಲೆಡ್ಗಳು ಖರ್ಚು ಬಂತು. ತಿರ್ಗಾ ಎತ್ಕೊ ಬಂದೆ. ಇನ್ನು ಆ ಬಿಲ್ಲೆಡ್ಗಳು ಈ ಕಾಲಕ್ಕೆ ಸವಿಯೋದಿಲ್ಲ, ಇನ್ನೊಂದು ಆರಾಮಾಗಿ ಒಂದು ಮೂರು ನಾಲ್ಕು ವರ್ಷ ಗುಡಿಸ್ಬೋದು. ಆರಾಮಾಗಿ ಒಂದು ಮೂರು ನಾಲ್ಕು ವರ್ಷ ಮೂರು ನಾಲ್ಕು ವರ್ಷ ಹಾಳು ಮಾಡಿ ಅದಾದ್ಮೇಲೆ ತಿರ್ಗಾ ಹೊಸ ಬಿಲ್ಲೆಡ್ಗಳು ಹಾಕೊಳೋದು. ಅಂದರೆ ನಮ್ಮ ರೈತರಿಗೆ ಒಳ್ಳೆ ಏಳ್ ಮಾಡಿಸಿದ ಗಾಡಿ ಅಂತಲೇ ಹೇಳ್ಬೋದು ಈ ರೋಡಿ ರೇಟರು, ಮಿನಿ ಟಿಲ್ಲರು. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತಿನ ದಿನ ಕಳೆ ಯಾವ ಈ ಮಳೆ ಬಿದ್ದರೆ ಸಾಕು ಕಳೆ ಯಾವ ರೇಂಜಿಗೆ ಬರುತ್ತೆ ಅಂತ ನಿಮಗೆ ಗೊತ್ತು ರೈತರಿಗೆ ಅಲ್ವಾ. ಅದನ್ನು ಹಾಳು ಮಾಡ್ಬೇಕಂದ್ರೆ ಒಂದು ಔಷಧಿ ಹೊಡಿಬೇಕು. ಔಷಧಿ ಹೊಡೆದ್ರೆ ಪ್ರತಿಯೊಂದು ಬೆಳೆಗೂ ಕೂಡ ಅಲ್ಲಿ ಏಟಾಗುತ್ತೆ ಅಲ್ವಾ, ಅದೊಂದು. ಅದಾದ್ಮೇಲೆ ಲೇಬರ್ ಸಿಕ್ ಲೇಬರ್ ಸಿಕ್ಕೊಂಡ ವರ್ಷನ ಅಂದರೆ ಇವತ್ತಿನ ದಿನ ಲೇಬರ್ಸ್ ಕೂಲಿ ಎಷ್ಟಿದೆ, ಕೂಲಿ ಕೊಟ್ರು ಕೂಡ ನಾನು ಸಂಬಳ ಕೊಟ್ರು ಕೂಡ ಆಳುಗಳು ಸಿಗೋದಿಲ್ಲ, ಲೇಬರ್ ಸಿಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ರೋಡಿ ರೇಟರ್ ಇದ್ಬಿಟ್ರೆ ಎರಡು ಎಕರೆ ಮೂರು ಎಕರೆ ಸುಧಾರಿಸೋ ಬದಲು ಎರಡು ಎಕರೆ ಮೂರು ಎಕರೆ ಮೂರು ಎಕರೆ ತೋಟ ಮಾಡೋರು ಹತ್ತು ಎಕರೆ ಬೇಕಾದ್ರೂ ತೋಟ ಮಾಡ್ಬೋದು ಆರಾಮಾಗಿ. ಯಾಕಪ್ಪ ಅಂದ್ರೆ ಇವತ್ತಿನ ದಿನ ಕಳೆ ಯಾವ ರೇಂಜಿಗೆ ಬರುತ್ತೆ ಅಂತ ಆಲ್ಮೋಸ್ಟ್ ನಿಮಗೆ ಗೊತ್ತು ಅಲ್ವಾ. ಅದಕ್ಕೋಸ್ಕರ ಒಂದು ಅಷ್ಟು ಬೇಕಾದ್ರೂ ನಾವು ಒಂದೇ ಎರಡು ಎಕರೆ ಮೂರು ಎಕರೆ ಮೇಂಟೈನ್ ಮಾಡೋ ಬದಲು ಹತ್ತು ಎಕರೆ ಬೇಕಾದ್ರೂ ಮೇಂಟೈನ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಕಳೆ, ಆ ಕಳೆ ಒಂದು ಹಾಳಾಗೋದ್ರೆ ನಮ್ಗೆ ಏನು ಕೆಲಸ ಬೇಕಾದ್ರೂ ಆರಾಮಾಗಿ ಮಾಡ್ಕೋಬೋದು ಅಲ್ವಾ. ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇಷ್ಟೊಂದು ಮಾಹಿತಿ ಇದೆ ಈ ಒಂದು ನಮ್ಮ ಟಿಲ್ಲರು. ಈ ಟಿಲ್ಲರ್ ಬಂದಾಗಿಂದ ನಮ್ಗಂತೂ ಆರಾಮಾಗಿ ರೆಸ್ಟ್ ಇದೆ. ಮೊದಲೆಲ್ಲ ಬಂದು ನಮ್ಮ ತೋಟದಲ್ಲಿ ಕಳೆ ಕ್ಲೀನ್ ಮಾಡ್ಬೇಕಂದ್ರೆ ಒಂದು ಲೇಬರ್ ಸಿಗ್ಬೇಕಾಗಿತ್ತು, ಲೇಬರ್ಸು ಸಿಗ್ತಾ ಇರಲಿಲ್ಲ ಟೈಮ್ ಸರಿಯಾಗಿ, ಆಳುಗಳು ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವೇ ಸಂಖ್ಯೆಗಳು ಎತ್ಕೊಂಡು ನಾವು ಚಕ್ಬೇಕಾಗಿತ್ತು. ಮೇಲೆಯಿಂದ ಚಕ್ಕೊಂಡು ಬರೋ ಸಾಕ್ನೆ ಈ ಮೇಲೆಯಿಂದ ಚಕ್ಕೊಂಡು ಚಕ್ಕೊಂಡು ಸಂಖ್ಯೆಗಳಲ್ಲಿ ಚಕ್ಕೊಂಡು ಚಕ್ಕೊಂಡು ಬಂದು ಕೆಳಗಡೆ ಬರೋ ಸಾಕ್ನೆ ಮತ್ತೆ ಮೇಲಿನ ಚಕ್ಕಿರ್ತೀರಿ ನೋಡಿ ಫಸ್ಟ್ ಸ್ಟಾರ್ಟಿಂಗು, ಅದು ಆಲ್ಮೋಸ್ಟ್ ತಿರ್ಗಾ ಬಂದಿರೋದು ಅದು ಕಳೆ. ಆ ರೇಂಜಿಗೆ ತಲೆ ತಿಂತಾಯಿತ್ತು. ಏನಕ್ಕಪ್ಪ ಈ ಮಳೆಗಾಲ ಬಂತು ಅನ್ಸ್ತಾ ಅಷ್ಟು ಬೇಜಾರಾಗ್ತಾಯಿತ್ತು. ಇವಾಗ ಎಷ್ಟಾದರೂ ಮಳೆ ಬರಲಿ ಏನೂ ಟೆನ್ಷನ್ ಇಲ್ಲ, ಎಷ್ಟಾದರೂ ಕಳೆ ಬರಲಿ ಏನೂ ಟೆನ್ಷನ್ ಇಲ್ಲ. ನಮ್ಮ ರೋಡಿ ರೇಟರ್ ಇಟ್ಕೊಂಡು ಹಿಡಿದಿದ್ದೀನಿ ಅಂತ ಹೇಳಿದ್ರೆ ಆಲ್ಮೋಸ್ಟು ನಮ್ಮ ತೋಟ ಎಲ್ಲ ಕರೆಕ್ಟಾಗಿ ಹಿಡ್ದಿದ್ರೆ, ಕರೆಕ್ಟಾಗಿ ಕೆಲಸ ಹಿಡಿದ್ರೆ ಬೆಳಗ್ಗೆ ಆರು ಗಂಟೆಗೆ ಹಿಡಿದ್ರೆ ಸಂಜೆ ಆರು ಗಂಟೆಗೆ ಮುಗಿಸ್ಬೋದು. ಇದು ನಮ್ಮ ಕೆಲಸ. ಅದು ಸ್ವಲ್ಪ ತಾರಾಡ್ತೀನಿ, ಒಂದಿನ ಆಗೋ ಕೆಲಸ ಎರಡು ದಿನ ಮೂರು ದಿನ ಆರಾಮಾಗಿ ಟೈಮ್ ತಗೊತೀನಿ, ಓಡೋಗಿದ್ದೇನಿಲ್ಲ. ಬೆಳಗ್ಗೆ ಒಂದು ಆರು ಗಂಟೆಗೆ ಬಂದು ಸ್ಟಾರ್ಟ್ ಮಾಡ್ತೀನಿ, ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ಕೂಡ ನಾಯಿಗೆ ಹೊಡೆದಂಗೆ ಹೊಡಿತೀನಿ, ಗಾಡಿ ನಿಲ್ಸೋದಿಲ್ಲ. ಯಾಕಂತ ಹೇಳಿದ್ರೆ ಮುಂಚೆ ಟೈಮ್ದಲ್ಲಿ ತುಂಬ ಚೆನ್ನಾಗಿ ಕೆಲಸ ಸಾಗುತ್ತೆ ಅಂತ ಎಲ್ಲೂ ಕೂಡ ನಿಲ್ಸೋದಿಲ್ಲ. ನಾಯಿಗೆ ಹೊಡೆದಂಗೆ ಹೊಡಿತೀನಿ, ಸುಮಾರು ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ಹೊಡಿತೀನಿ ಬಿಸ್ಲೆಕ್ಕವರೆಗೂ. ಬಿಸ್ಲೆಕ್ತಾ ಗಾಡಿ ಎತ್ಕೊಂಡಾಗ ನೆರಳಾಗ ಹಾಕ್ತೀನಿ, ನನ್ನ ಪಾಡಕ್ಕೆ ನಾನು ಮನೆ ಕಡೆ ಹೋಗ್ತೀನಿ. ತಿರ್ಗಾ ಸಂಜೆ ಒಂದು ಮೂರು ಗಂಟೆಗೆ ಬರ್ತೀನಿ. ಮೂರು ಗಂಟೆಗೆ ಬಂದು ತಿರ್ಗಾ ಸಂಜೆ ಒಂದು ಆರು ಗಂಟೆ ಆರೂವರೆವರೆಗೂ ತಿರ್ಗಾ ಚಚ್ತೀನಿ. ಚಚ್ಚಿದ್ದಾಯ್ತಾ ಆ ರೀತಿಯಾಗಿ ಚಚ್ಕೊಂಡು ಎರಡು ದಿನ ಮೂರು ದಿನ ಆರಾಮಾಗಿ ನಮ್ಮ ತೋಟ ಎಲ್ಲ ಕ್ಲೀನಾಗಿ ಬಣ್ಣ ಮಾಡ್ಕೊಡ್ತೀನಿ. ಕ್ಲೀನಾಗಿ ಟೈಲ್ಸ್ ಆದಂಗೆ ಆಗುತ್ತೆ, ಒಳ್ಳೆ ಲೆವೆಲ್ ಬರುತ್ತೆ, ಕಳೆ ಎಲ್ಲ ಹಾಳಾಗೋತೈತೆ. ಒಂದು ಈ ರೋಡಿ ರೇಟರಲ್ಲಿ ಕಳೆ ಹೊಡೆಯೋದ್ರಿಂದ ಏನಪ್ಪ ಅಂತ ಹೇಳಿದ್ರೆ ಈ ಹುಲ್ಲೇನಿರುತ್ತೆ, ಈ ಹುಲ್ಲು ಗೊಬ್ಬರ ಆಗುತ್ತೆ. ಆಲ್ಮೋಸ್ಟ್ ನನ್ನ ತೋಟದಲ್ಲಿ ನಾನು ಬೀಜ ಬರೋವರೆಗೂ ನಾನು ಬಿಡೋದಿಲ್ಲ ಹುಲ್ಲು.
ಇನ್ನೇನು ಬೀಜ ಬರೋ ಟೈಮ್ಗೆ ಆಲ್ಮೋಸ್ಟ್ ಹೊಡಿತೀನಿ. ಒಂದು ಆ ಕಸದಿಂದ ನಮ್ಮ ತೋಟಕ್ಕೆ ಗೊಬ್ಬರ ಹಾತೈತೆ ಒಂದು, ಎರಡನೇದು ದುಡ್ಡು ಉಳಿಸ್ತೀನಿ, ತೋಟಕ್ಕೆ ಗೊಬ್ಬರ ಆಗುತ್ತೆ, ಎಷ್ಟೇನು ಕೆಲಸ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಈ ರೋಡಿ ರೋಟರ್ ಪ್ರತಿಯೊಬ್ಬ ರೈತರು ಕೂಡ ತಗೊಂಡ್ರೆ ಆರಾಮಾಗಿ ಕೆಲಸ ಮಾಡ್ಬೋದು. ನಮ್ಮ ಚಪ್ಪರದಲ್ಲೇ ಅಲ್ಲ, ಆರಾಮಾಗಿ ರೋಜಾ ಗಿಡದಲ್ಲೂ ಕೂಡ ಹೊಡಿಬೋದು. ರೋಜಾ ಗಿಡದಲ್ಲಿ ಯಾವ ರೀತಿಯಾಗಿ ಹೊಡೆದೆ, ಯಾವ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ ಅಂತ ಹಿಂದಿನ ಒಂದು ವಿಡಿಯೋನಲ್ಲಿ ತೋರಿಸಿದ್ದೀನಿ. ನೀವೇನಾದ್ರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ರಿ, ಹಿಂದೆನೇ ಇರುತ್ತೆ ಆ ವಿಡಿಯೋ, ಚೆಕ್ ಮಾಡ್ರಿ ನೋಡ್ರಿ. ಅದು ಕೂಡ ಆರಾಮಾಗಿ ಪ್ರತಿಯೊಂದು ಬೆಳೆನಾಗೂ ಆರಾಮಾಗಿ ಕೆಲಸ ಮಾಡ್ಕೋಬೋದು, ಆರಾಮಾಗಿ ಕೆಲಸ ಮಾಡ್ಕೋಬೋದು. ಒಬ್ರನ್ನ ಕೈ ಕಾಲು ಹಿಡಿಯಂಗಿಲ್ಲ, ಈ ಲೇಬರ್ಸ್ ಸಿಗೋದಿಲ್ಲ. ಲೇಬರ್ಸ್ ಬೇಕಂತ ಹೇಳಿದ್ರೆ ಅವ್ರ ಮನೆಗಳ ಹತ್ರ ಹೋಗ್ಬೇಕು, ಅವ್ರಿಗೆ ಸಲಾಮುಗಳು ಹೊಡಿಬೇಕು. ಅವ್ರೇನೇನು ಹೇಳ್ತಾರೆ ಗೊತ್ತಾ, ದೂರ ಕಳೆ ಹೊರಿಬೇಕಂದ್ರೆ ಆಗೋದಿಲ್ಲ ಅವ್ರ ಕೈಯಲ್ಲಿ. ಅವ್ರಿಗೇನೋ ಸ್ವಲ್ಪ ಬರೋಕೆ ಕಷ್ಟ ಕೆಲವೊಬ್ರಿಗೆ ಕಳೆ ಹೊರಿಬೇಕಂತ ಹೇಳಕ್ಕೆ. ಏನು ಕೆಲಸ ಅಂತ ಹೇಳಿ ಕೇಳ್ತಾರೆ ಫಸ್ಟ್ನೇದಾಗಿ. ಕಳೆ ಹೊರೆಯೋದು ಅಂತ ಹೇಳ್ಬಿಟ್ರೆ, ಕಳೆ ಹೊರೆಯೋದ ಅವ್ರ ತೋಟದಲ್ಲಿ ಕೆಲಸ ಐತೆ, ಇವ್ರ ತೋಟದಲ್ಲಿ ಕೆಲಸ ಐತೆ, ಅವ್ರ್ಕೋಬೇಕು ಇವ್ರು ಕೇಳಬೇಕು, ಅವ್ರನ್ನ ಒಪ್ಕೊಂಡ್ಬಿಟ್ಟಿದ್ದೀವಿ ಇವ್ರದ್ದು ಒಪ್ಕೊಂಡ್ಬಿಟ್ಟಿದ್ದೀವಿ, ಓ ಇನ್ನೊಂದು ನಾಲ್ಕು ದಿನ ಬಿಟ್ಕೊಂಡು ನೋಡೋಣ ಅಂತಾರೆ. ನಾಲ್ಕು ದಿನ ಬಿಟ್ಕೊಂಡು ಹೋದ್ರೆ ಅಯ್ಯೋ ಇನ್ನು ಅವ್ರ ಕೆಲಸನೇ ಮುಗ್ದಿಲ್ಲಪ್ಪ ಸ್ವಾಮಿ, ಇನ್ನು ನಿನ್ ಕೈಲಿ ಬರೋದು, ಅವ್ರು ಬೈಕೋಗ್ಬಿಡ್ತಾರೆ, ಆ ಬರೋಕ್ಕಾಗಲ್ಲ ಬರೋಕ್ಕಾಗಲ್ಲ ಅಂತಾರೆ. ಯಾಕೆ ಗೊತ್ತಾ, ದೇಕ್ಲಾಡ್ಬೇಕು. ಕುತ್ಕೊಂಡು ಕಳೆ ಹೊರೆಯೋದು ಹೇಗಪ್ಪ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು, ದೇಕ್ಲಾಡ್ಬೇಕು. ಆ ದೇಕ್ಲಾಡ್ಕೊಂಡು ದೇಕ್ಲಾಡ್ಕೊಂಡು ಆಲ್ಮೋಸ್ಟ್ ಈ ಒಂದು ಕಾಲುಗಳು ಏನಿರ್ತೈತೆ ನೋಡ್ರಿ, ಈ ಒಂದು ಮೊಣಕಾಲುಗಳು ಏನಿರುತ್ತೆ ನೋಡ್ರಿ, ಇದು ಬಂದು ಫುಲ್ಲು ಉರಿ ಬಂದ್ಬಿಡ್ತೈತೆ. ಅದಕ್ಕೋಸ್ಕರ ಕೆಲವೊಬ್ರು ಬರೋಕ್ಕೆ ಕಷ್ಟ, ಕೆಲವೊಬ್ರು ಬರೋದೇ ಇಲ್ಲ ಕಳೆ ಹೊರಿಬೇಕಂತ ಹೇಳಿದ್ರೆ. ಯಾಕೆ ಒಬ್ರು ನೋಗೋದು ಕೈ ಕಾಲು ಹಿಡಿಯೋದು ಬೇಡ, ಏನು ಬೇಡ, ಅವ್ರನ್ನ ಕೈ ಕಾಲು ಹಿಡಿಬೇಕು, ಮತ್ತೆ ಅವ್ರ ಟೈಮ್ ಸರಿಯಾಗಿ ಬರೋದಿಲ್ಲ. ಅಷ್ಟೊತ್ತು ತೋಟದಲ್ಲಿ ಕಳೆ ಬೆಳ್ಕೊಂಡಿರುತ್ತೆ, ತೋಟ ನೋಡಕ್ ನಮ್ಗೆ ಬೇಜಾರಾಗುತ್ತೆ ಅಲ್ವಾ. ಅದು ಕಷ್ಟನೇ ಬೇಡ. ಈ ರೀತಿಯಾಗಿ ಒಂದು ಟಿಲ್ಲರ್ ಇದ್ಬಿಟ್ರೆ ಆರಾಮಾಗಿ ನಮ್ಮ ಪಾಡಕ್ಕೆ ನಾವೇ ಮಾಡ್ಕೊಂತ ಇರ್ಬೋದು. ಒಂದಿನ ಆಗೋದು ಎರಡು ದಿನ ಮಾಡನ್ರಿ, ನಮ್ಮನ್ನ ಯಾರು ಕೇಳಬೇಕು ಅಲ್ವಾ. ನಮ್ಮನ್ನ ಯಾವ ನನ್ನ ಬಂದು ಕೇಳ್ತಾನ, ಮ್ಯಾನೇಜರ್ ಬಂದು ಕೇಳ್ತಾನ, ಇಲ್ಲ ಪಿ ಎ ಬಂದು ಕೇಳ್ತಾನ, ಇಲ್ಲ ಬಾಸ್ ಬಂದು ಕೇಳ್ತಾನ? ಯಾ ನನ್ನ ಮಗನೂ ಕೇಳಲ್ಲ ನಮ್ಮ ರೈತರನ್ನ. ನಮ್ಮ ರೈತರ ಕೆಲಸ ಅಂದ್ರೆ ಒಂಥರ ರಾಜನ್ ಕೆಲಸ, ರಾಜನ್ ದರ್ಬಾರು. ಇಷ್ಟ ಇದ್ರೆ ಮಾಡೋ, ಕಷ್ಟ ಆದ್ರೆ ಮನೆಗೆ ಹೋಗು. ಒಂದಿನ ಆಗೋದು ಎರಡು ದಿನ ಆಗ್ಲಿ, ಎರಡು ದಿನ ಆಗೋದು ವಾರ ಆಗ್ಲಿ, ನಮ್ಮನ್ನ ಯಾರು ಇಲ್ಲಿ ಕೇಳೋನಿಲ್ಲ. ಅದಕ್ಕೆ ಹೇಳೋದು ನಮ್ಮ ರೈತರ ಲೈಫು ಒಂದ್ ನಮ್ಮ ರೈತನ ದರ್ಬಾರು ಒಂಥರ ರಾಜನ್ ದರ್ಬಾರು. ಇಷ್ಟ ಇದ್ರೆ ಮಾಡ್ತಾ ಮಾಡ್ತೀವಿ, ಇಲ್ಲ ಒಂದ್ ಮರ ಕೆಳಗಡೆ ಕೂತ್ಕೊಂತೀವಿ ಅಲ್ವಾ. ಇದೇ ಬೆಸ್ಟು ಕಣ್ರಿ. ಪ್ರತಿಯೊಬ್ರು ಕೂಡ ಈ ರೀತಿ ರೋಡಿ ರೇಟರ್ನ ತಗೊಳ್ರಿ, ಈ ಥರ ಮಿನಿ ಟಿಲ್ಲರ್ನ ತಗೊಂಡ್ರಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಆರಾಮಾಗಿರ್ರಿ. ನಿಮ್ಮ ತೋಟ ಕ್ಲೀನ್ ಆಗ್ತೈತೆ, ಎರಡನೇದು ಕಳೆಯಿಂದ ನಿಮ್ಮ ತೋಟಕ್ಕೆ ಗೊಬ್ಬರ ಆತೈತೆ, ಇನ್ನೊಬ್ರನ್ನ ಕೈ ಕಾಲು ಹಿಡಿಯಂಗಿಲ್ಲ. ಆ ತೋಟ ನೋಡೋಕೆ ನಿಮ್ಗೂ ಬೇಜಾರಾಗೋದಿಲ್ಲ, ತೋಟ ಎಲ್ಲ ಬಣ್ಣವಾಗಿರುತ್ತೆ, ನೀಟಾಗಿರ್ತೈತೆ, ಆರಾಮ್ ಅಲ್ವಾ. ಓಕೆ ಫ್ರೆಂಡ್ಸ್, ಇಷ್ಟೊಂದು ಮಾಹಿತಿ ಇತ್ತು ಹೇಳಿದ್ದೀನಿ. ಇಷ್ಟನ್ನು ಕೂಡ ಕಮೆಂಟ್ ಮುಖಾಂತರ ಯಾ ನಾನು ಆನ್ಸರ್ ಮಾಡ್ಕ ಮಾಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈ ಒಂದು ಈ ಕಂಪ್ಲೀಟಾಗಿ ವಿಡಿಯೋನ ಕಂಪ್ಲೀಟಾಗಿ ಮಾಹಿತಿ ಕೊಡಬೇಕಂತ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ, ಈ ಒಂದು ಮಾತು, ಈ ಒಂದು ವಿಷಯ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ನನಗೆ ನನಗೂ ಕೂಡ ಗೊತ್ತಾಗಬೇಕು. ಅದಕ್ಕೋಸ್ಕರ ಯಾರೆಲ್ಲ ಪೂರ್ತಿಯಾಗಿ ವಿಡಿಯೋ ನೋಡಿದ್ರ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ಒಂದು ಮಾಹಿತಿ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ, ಎಷ್ಟು ಜನಕ್ಕೆ ಯೂಸ್ಫುಲ್ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಹೀಗಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿ ಕಾಯ್ತಾ ಇರಿ. Take care, bye friends.